Hi hello ನಮಸ್ತೆ ಎವ್ರಿವನ್, ಎಲ್ಲರಿಗೂ welcome back to Soushree vlogs. ನಾವಿವತ್ತು ಮನೆ ದೇವರಿಗೆ ಪೂಜೆಗೆ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಇವಾಗ ಟೈಮ್ ಆಲ್ಮೋಸ್ಟ್ 3 o'clock ಆಗಿದೆ. ನಾನು 2 o'clockಗೆ
ಮನೆ ಅಂತ.
ಎದ್ದು ರೆಡಿಯಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಮುಗಿಸಾಯ್ತು. ಇವಾಗ ನನ್ನ ಮಗಳು ಎದ್ದಿದ್ದಾಳೆ, ಅವಳಿಗೆ ನೀವು ಹೇರ್ ಸ್ಟೈಲ್ ಮಾಡಿಸ್ಬಿಟ್ಟಿದ್ದೀವಿ. ರೆಡಿ ಆದಮೇಲೆ ಸಿಗ್ತೀನಿ. ಬನ್ನಿ, ಹೆಂಗೆ ಪೂಜೆ ಮಾಡಿದ್ದೀನಿ ಮತ್ತು ಹೆಂಗೆ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ನೋಡೋಣ. ನೋಡ್ತಾ ಇರ್ಬೋದು, ಆಲ್ರೆಡಿ ಆಲ್ಮೋಸ್ಟ್ ಔಟ್ಫಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನಿದ್ರು ಇವಾಗ ರೆಡಿ ಆಗಬೇಕಷ್ಟೇ. ಬನ್ನಿ, ರೆಡಿ ಆಗಿಬಿಟ್ಟು ಸಿಗ್ತೀನಿ. ನಾವಿವಾಗ ರೆಡಿಯಾಗಿದ್ದಾಯಿತು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಕಾರ್ ಆಲ್ರೆಡಿ ಬಂದಿದೆ ಅಂತ ಅನಿಸುತ್ತೆ. ನಾವು ಇವಾಗ 4 o'clock exact ಬಿಡ್ತಾ ಇದ್ದೀವಿ ಮನೆ. ನಮ್ಮ ಅತ್ತೆ ಮನೆ ಹತ್ರ ಹೋಗಿ ಅಲ್ಲೆಲ್ಲರನ್ನೂ ಪಿಕ್ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಸರಿ ಬನ್ನಿ, ಆನ್ the way ಹೋಗ್ತಾ ಸಿಗ್ತೀನಿ.
ಬೆಟ್ಟಕ್ಕೆ ಮೊದಲು ಹೋಗಿದ್ವಲ್ಲ, ಅಲ್ಲಿ ನಮ್ಮಮ್ಮ ಆನೆ ತೋರಿಸ್ತಾ ಇತ್ತು, ಅಲ್ಲೆಲ್ಲ ಓಡಾಡ್ತಾ ಇದ್ವಿ. ನಮ್ಮ ತಾತ ಎಲ್ಲರೂ ಬಂದಿದ್ರು.
ನೋಡ್ತಾ ಇರ್ಬೋದು, ಆಲ್ರೆಡಿ ಕಾರ್ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ನಾವಿವಾಗ ನಮ್ಮ ಅತ್ತೆ ಮನೆಗೆ ಬಂದಿದ್ದಾಯಿತು. ಸೊ ಇಲ್ಲಿ ಎಲ್ಲರೂ ಮಕ್ಕಳೆಲ್ಲ ರೆಡಿಯಾಗಿದ್ರಲ್ಲ, ಸೊ ಅವ್ರನ್ನೆಲ್ಲ ಒಂದು ವೀಡಿಯೋ ಮಾಡೋಣ ಜೊತೇಲಿ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೆ.
ಮೂರು ಒಂದೊಂದು ಸೈಜಲ್ಲಿ.
ಸೊ ನೋಡ್ತಾ ಇರ್ಬೋದು, ಒಂದು ಚಿಕ್ಕದು, ಇನ್ನೊಂದು ಸ್ವಲ್ಪ ಮೀಡಿಯಮ್ಮು, ಇನ್ನೊಂದು ದೊಡ್ಡದು, 3 ಮಕ್ಕಳಿದ್ದಾರೆ ನಮ್ಮ ಮನೇಲಿ.
ಹಾಯ್ ಮಾಡು ನೀತು, ಹಾಯ್.
ಇನ್ನೊಂದು ಬರೋದು ಬಾಕಿ ಇದೆ. ಸೊ ಆದಷ್ಟು ಬೇಗ ಇನ್ನು 2 years ಒಳಗಡೆ ಅದು ಬರುತ್ತೆ ಇನ್ನೊಂದು ಬೇಬಿ. ಖುಷಿಯಾಗುತ್ತೆ ಮಕ್ಕಳು ಆಟಾಡೋದು ಅಂತಂದು ನೋಡಿದ್ರೇ ಅಲ್ವಾ. ಸೊ ಇವಾಗೆಲ್ಲರೂ ರೆಡಿಯಾಗಿ ಹೊರಟಿದ್ದಾಯ್ತು. ಇವಾಗ ಕಾರ್ ಹತ್ರ ಎಲ್ಲರೂ ಬಂದು ಲಗೇಜೆಲ್ಲ ಇಡ್ತಾ ಇದ್ದಾರೆ. ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೋಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊತಿದ್ದಾರೆ. ನಾವು ಆ್ಯಕ್ಚುಲಿ ಹಿಂದೆನೇ ಕೂತ್ಕೊಂಬರೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡು ಹಿಂದೆ ಕೂತ್ಕೊಂಡಿದ್ವಿ.
ನಾವಿವಾಗ
ನಾವಿವಾಗ ನಾನು ಹೆಂಗಿದ್ದೀನಿ ತೋರಿಸು.
ನೆನ್ನೆ ಹರ್ಷಿಕಾ ಅವರು ಹೇರ್ ಕಟ್ಟು ಮಾಡಿಸಿದ್ರು.
ನೋಡೋಣ ಅಂದ್ರೆ ಇದು ಖಂಡಿತ.
ವಾಲ್ಪೇಪರ್ ಚೆನ್ನಾಗಿದೆ.
ಇದು.
ನಾವಿವಾಗ ಮದ್ದೂರ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಹೊಟ್ಟೆ ಹಸಿತಾ ಇದೆ.
ನಾನು ಹರ್ಷಿಕಾ ಬೋರ್ ಬಂದೆ.
ನನಗೇನು ಅಂತ ಸಿಗ್ತಾ ಇಲ್ಲ.
ಬ್ರೇಕ್ಫಾಸ್ಟಿಗೆ ಒಂದು ಸ್ಟಾಪ್ ಕೊಡ್ತೀವಿ, ಅಲ್ಲಿ ಸಿಗ್ತೀವಿ ಬನ್ನಿ. ಎಲ್ಲಿ ನಿಲ್ಲಿಸ್ತೀವಿ ಅಂತ ಹೇಳಿ. ನಿದ್ರೆನೇ ಮಾಡಿಲ್ಲ ನಿಜವಾಗ್ಲೂ, ನಿದ್ದೆನೂ ಬರ್ತಿಲ್ಲ.
ನಂಗೆ ಬಂತು, ನನಗೂ ಹರ್ಷಿಕಾಗೂ ಬಂತು.
ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಒಡತಿ.
ನೋಡ್ತಾ ಇರ್ಬೋದು, ನಾವು ಹೋಗೋ ಟೈಮ್ಗೆ ಸನ್ರೈಸ್ ಆಗ್ತಾಯಿತ್ತು. ಸೊ ನಮ್ಮ ಮಕ್ಕಳೆಲ್ಲರೂ ಸನ್ರೈಸ್ ಏನು ನೋಡಿಲ್ಲ ಅನ್ನೋ ಥರ ಓ ಓ ಅಂತ ಹೋಗ್ತಿದ್ರು. ಸೊ ನಾನು ಅದಕ್ಕೆ <laughs> ಕಾಮಿಡಿ ಮಾಡ್ಕೊಂಡು ನಗ್ತಾಯಿದ್ದೆ, ಏನು ಯಾರೂ ನೀವು ಸನ್ರೈಸೇ ನೋಡಿಲ್ವಾ ಸೂರ್ಯ ಹುಟ್ಟೋದು ಅಂತೇಳಿ. ಮತ್ತು ಈ ಕಡೆಗೆ ನಾನು ಈ ಕಡೆ ವೀಡಿಯೋ ಮಾಡ್ತಿದ್ದೀನಲ್ಲ, ನಮ್ಮ ರೈಟ್ ಸೈಡಿಗೆ ಲೋಟಸ್ ಎಲ್ಲ ಇತ್ತಂತೆ. ಸೊ ಅದನ್ನು ನೋಡಿಕೊಂಡು ಕೂಗಾಡ್ತಾಯಿದ್ರು. ತುಂಬ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನೋಡ್ಬೇಕು ದಾರೀಲಿ ಏನಾಗುತ್ತೆ ಅಂತೇಳಿ. ಹೊಟ್ಟೆ ತುಂಬ ಹಸಿತಾ ಇದೆ. ಇನ್ನು ಹೋಟೆಲ್ ಯಾವುದು ಸಿಕ್ಕಿಲ್ಲ, ವೆಜ್ ಹೋಟೆಲ್ಸು. 5:30 6 o'clock ಅನಿಸುತ್ತೆ. ಅಷ್ಟೊತ್ತಿಗೆ ಯಾರೂ ಬ್ರೇಕ್ಫಾಸ್ಟ್ ರೆಡಿ ಮಾಡಿರಲ್ಲ ಅಲ್ವಾ. ಸೊ ಅದಕ್ಕೆ ಕೊಳ್ಳೇಗಾಲದಲ್ಲಿ ಸ್ಟಾಪ್ ಕೊಟ್ಕೊಳ್ಳೋಣ ಅಂಥೇಳಿ ಹೊರಡ್ತಾ ಇದ್ದೀವಿ ನಾವು. ನೋಡಬೇಕು ಎಲ್ಲಿ ನಿಲ್ಲಿಸ್ತೀವಿ ಅಂತೇಳಿ. ಈ ರೋಡ್ ತುಂಬಾ ಚೆನ್ನಾಗಿತ್ತು. ಸೊ ತುಂಬ ಸಖತ್ತಾಗಿ ಕಾಣಿಸ್ತಾಯಿತ್ತು ಕಾರಲ್ಲಿ ಕೂತ್ಕೊಂಡಿದ್ದಾಗ. ಸೊ ಅದಕ್ಕೆ ಇದೊಂದು ವೀಡಿಯೋ ಮಾಡಿಕೊಂಡೆ ನಾನು. ನಾವಿವಾಗ ಆ್ಯಕ್ಚುಲಿ ಬಿಳಿಗಿರಿರಂಗನ ಬೆಟ್ಟಕ್ಕೇ ಫಸ್ಟ್ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು. ಬೆಳಗ್ಗೆ ಬಿಳಿಗಿರಿರಂಗನ ಬೆಟ್ಟಕ್ಕೆ ಹೋಗ್ಬಿಟ್ರೆ ಸರಿ ಹೋಗುತ್ತೆ ಅಂತೇಳಿ. ಸೊ ಫಸ್ಟು ಬಿಳಿಗಿರಿರಂಗನ ಬೆಟ್ಟಕ್ಕೆ ಹೋಗೋದಕ್ಕೆ ಅಂತೇಳಿ ನೋಡ್ತಾ ಇರ್ಬೋದು, ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ. ಬ್ಯಾಕ್ ಸೈಡು ಆರ್ಚು ವೀಡಿಯೋ ಮಾಡಬೇಕು ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ನೋಡಬೇಕಾ ಕವರ್ ಆಗುತ್ತಾ ಏನು ಅಂತೇಳಿ. ಬಟ್ ನಾವು ಬಂದಿದ್ದಾಗ ಲಾಸ್ಟ್ ಟೈಮು ನಮ್ಮ ಅಮ್ಮ ಜೊತೆ ಮತ್ತು ಅಮ್ಮ ಫ್ಯಾಮಿಲಿ ಜೊತೆ ಬಂದಿದ್ದೆ. ಸೊ ಆವಾಗ ಫುಲ್ ಗ್ರೀನರಿ ಇತ್ತು. ಬಟ್ ಇವಾಗೆಲ್ಲ ಬಿಸಿಲಲ್ವ, ಬೇಸಿಗೆ ನಾವು ಹೋಗ್ತಾ ಇರೋದೇನೆ. ಸೊ ಫುಲ್ ಎಲ್ಲ ಒಣಗೋಗಿತ್ತು ಗಿಡಗಳು ಎಲ್ಲನೂ. ಬಟ್ ಆದ್ರೂ ಫ್ಯಾಮಿಲಿ ಜೊತೆ ಅಲ್ವಾ, ಮನೆ ದೇವರು ಮುಡಿ ಬೇರೆ ಇದೆ ಕಾರ್ಯಕ್ರಮ. ಸೊ ಅದಕ್ಕೋಸ್ಕರನೇ ಹತ್ರದಲ್ಲಿರೋ ಪ್ಲೇಸಸ್ ಎಲ್ಲನೂ ಕವರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಇವಾಗ ನಾವು ಬಿಳಿಗಿರಿರಂಗನ ಬೆಟ್ಟಕ್ಕೆ ಹೋಗೋದಕ್ಕೆ ಅಂತೇಳಿ ಚೆಕ್ ಪೋಸ್ಟ್ ಹತ್ರ ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀವಿ.
ಅನಿಮಲ್ಸ್ ಓಡಾಡುತ್ತೆ ಅದಕ್ಕೆ.
ಬನ್ನಿ, ನಾನು ದಾರಿಯಲ್ಲಿ ಹೋಗ್ತಾ ಸಿಗ್ತೀನಿ.
ನಾವಿವಾಗ BR hills ಬಂದು ರೀಚ್ ಆಗಿದ್ವಿ. ತಿಂಡಿ ಅಂತೂ ತಿಂದಿಲ್ಲ, ಎಲ್ಲ ಸುಸ್ತಾಗ್ಬಿಟ್ಟಿದ್ವಿ ನಿಜವಾಗ್ಲೂ. ನೋಡ್ತಾ ಇರ್ಬೋದು ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಎಲ್ಲರಿಗೂ ವಾಮಿಟಿಂಗ್ ಸೆನ್ಸೇಷನ್ ಥರ ಆಗೋಯ್ತು, ಯಾಕಂದರೆ ಸ್ವಲ್ಪ ಕರ್ವ್ಸ್ ಇದೆಯಲ್ಲ ಇಲ್ಲಿ ರೋಡು, ಆದ್ರಿಂದ.
ನೋಡ್ತಾ ಇರ್ಬೋದು, ಎಂಟ್ರಿ ಕೊಡ್ತಾ ಇದ್ದೀವಿ. ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದೀವಿ ಆ್ಯಕ್ಚುಲಿ.
ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ವಿ. ಈ ಥರ ರೆಡ್ ಕಾರ್ಪೆಟ್ ಹಾಕಿದಾರಲ್ಲ, ಅದು ಏನಕ್ಕೆ ಅಂತ ಹೇಳಿದ್ರೆ ಇವಾಗ ಬಿಸಿಲಿರುತ್ತೆ ಎಲ್ಲ ತುಂಬ, ನಡ್ಕೊಂಡವ್ರಿಗೆ ಬರಿಗಾಲಲ್ಲಿ ನಡ್ಕೊಂಡು ಹೋದರೆ ಅಲ್ಲಿ ಫುಲ್ಲು ಆ ಕಡೆ ಈ ಕಡೆ ಸುಡುತ್ತಲ್ವ ಕಾಲು, ಅದಕ್ಕೋಸ್ಕರ ಮಧ್ಯದಲ್ಲಿ ಈ ಥರ ಹಾಕಿದ್ದಾರೆ. ಬಟ್ ನಾನು ಲಾಸ್ಟ್ ಟೈಮ್ ಬಂದಿದ್ದಕ್ಕೂ ಈಗಕ್ಕೂ ತುಂಬಾ ಚೇಂಜಸ್ ಆಗೋಗಿದೆ. ಒಂಚೂರು ನೀಟಾಗಿ ಮೇಂಟೈನ್ ಮಾಡಿಲ್ಲ. ಲಾಸ್ಟ್ ಟೈಮ್ ಬಂದಾಗ ನನಗೆ ತುಂಬ ಖುಷಿಯಾಗಿತ್ತು ಬಿಳಿಗಿರಿರಂಗನ ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ ಅಂತೇಳಿ. ಸೊ ಅದಕ್ಕೋಸ್ಕರನೇ ನಮ್ಮ ಅತ್ತೆ ಮಾವನ ಎಲ್ಲರಿಗೂ ಹೇಳಿದ್ದೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳಿ. ಬಟ್ ಈ ಸತಿ ಬಂದಾಗ ತುಂಬ ಡಿಸಪಾಯಿಂಟ್ ಆಯಿತು. ಯಾಕಂತಂದರೆ ಸ್ವಲ್ಪನೂ ನೀಟ್ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿಲ್ಲ, ಅದೆಲ್ಲ ತುಂಬ ಬೇಜಾರಾಯಿತು. ಸೊ ಇವಾಗ ದರ್ಶನಕ್ಕೆ ಹೋಗಬೇಕು, ಒಳಗಡೆಗೆ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತೀವಿ. ಒಳಗಡೆ ವೀಡಿಯೋ ಮಾಡೋದಕ್ಕೆ ಅಲೋ ಮಾಡಲ್ಲ. ಇಲ್ಲಿ ಒಬ್ಬರು ಅಜ್ಜಿ ಇದ್ದಾರಲ್ಲ, ಅವರು ಬಾತ್ರೂಮ್ ಬಗ್ಗೆ ಮತ್ತು ನೀರಿನ ವ್ಯವಸ್ಥೆ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ನಮ್ಮ ಮಾವ ಕೇಳ್ತಾಯಿದ್ರು ಕಾಲು ತೊಳ್ಕೊಳ್ಳೋದಕ್ಕೆ, ಅದಕ್ಕೆ ನೀರೆಲ್ಲ ಇಲ್ಲ ಏನಿಲ್ಲ ಅಂತೇಳಿ. ಸೊ ಅವಾಗ ಹೇಳ್ತಾಯಿದ್ರು, ಅವ್ರು ಏನೇನೋ ಹೇಳ್ತಾಯಿದ್ರು.
ಅದು ವ್ಯೂ ಪಾಯಿಂಟ್ ಆ ಕಡೆಗೆ
ಅದಕ್ಕೆ ಮಾತಾಡಿಕೊಂಡು ಸರಿ ಅಂತೇಳಿ ಮುಂದೆ ಹೋಗ್ತಾಯಿದ್ದೀವಿ ದೇವ್ರ ದರ್ಶನಕ್ಕೆ.
ಇಲ್ಲಿ ಹೋದ್ರೆ ದರ್ಶನ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು ದರ್ಶನ. ಎಲ್ಲ ವೆಯ್ಟ್ ಮಾಡ್ತಿದ್ವಿ ದರ್ಶನಕ್ಕೆ ಅಂತ ಹೇಳಿ. ಮತ್ತು ನಾನು ನಮ್ಮ ಹಸ್ಬೆಂಡ್ ಬಂದಿರಲಿಲ್ಲ ಅಂತೇಳಿ ಹೊರಗಡೆ ಹೋಗಿದ್ದೆ. ನಾವು ಎಂಟ್ರಿ ಕೊಡೋದಕ್ಕೂ ಪರ್ದೆ ಸರಿಸಿದ್ರು. ನನಗಂತೂ ತುಂಬ ಖುಷಿ ಆಯಿತು ಅದನ್ನು ನೋಡಿ. ನಾವಿಬ್ಬರು ದೇವಸ್ಥಾನಕ್ಕೆ ಎಂಟ್ರಿ ಕೊಡೋದಕ್ಕೂ ಪರ್ದೆ ಸರಿಸಿದ್ರು ದೇವ್ರದ್ದು. ತುಂಬ ಬ್ಲೆಸ್ಡ್ ಅನಿಸ್ತು ನನಗೆ,
ಹಾಯ್,
ತುಂಬ ಖುಷಿ ಆಯಿತು. ಪುಣ್ಯ, ಹೆಂಗಿತ್ತು ದೇವ್ರ ದರ್ಶನ?
ಸಖತ್ತಾಗಿತ್ತು.
ಚೆನ್ನಾಗಾಯಿತು ದರ್ಶನ ಎಲ್ಲ.
ಇವಾಗ ನೀತು ನಾಮ ಹಾಕಿಸ್ಕೋತೆ.
ಗೋವಿಂದ
ಇರು.
ಗೋವಿಂದ.
ಗೋವಿಂದ.
ಹಾಂ, ಬೇಡ ಬೇಡ.
ನಾನು
ಓ.
ಕಾಸಿಲ್ಲ ಮನೆ. ಇಲ್ಲಿ ನೀತು ನಿಮ್ಗ ಬ್ಯಾಗ್ ಇಡ್ತಾನೆ ಅಮ್ಮಂಗೆ ಕೊಡಿ, ನಾನು ಇಟ್ಕೊಳ್ಳಿ.
ಬೇಡಿ ಸರ್.
ಜೇಬಲ್ಲೆಲ್ಲ ಇಟ್ಕೊಂಡು ಬೇಗ ಬಿದ್ದೋಯ್ತದೆ, ಬಿದ್ದೋಗ್ಬಾರ್ದು. ಏ ಪುಣ್ಯ, ಅವನು ಇಟ್ಕೊ ಪುಣ್ಯ.
ಇವಾಗಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಅದನ್ನು ನೋಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಮ್ಮ ಮಕ್ಕಳಂತೂ ಯಾರೂ ಹೊರಗಡೆ ಬಂತು ಅಂತಂದರೆ ಚಪ್ಪಲಿ ಇಲ್ಲದೆ ಬರೀ ಕಾಲಲ್ಲಿ ನೆಲನ ಟಚ್ಚು ಮಾಡಿಸಲ್ಲ. ಸೊ ಅದಕ್ಕೆ ಇವ್ರನ್ನ ನಮ್ಮ ಹಸ್ಬೆಂಡ್ ಹೊತ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಮಗಳನ್ನ. ತುಂಬ ಇವತ್ತು
ಇಲ್ಲಿ ವ್ಯೂ ಪಾಯಿಂಟ್ ನೋಡೋದಕ್ಕೆ ಅಂತೇಳಿ ಬಂದಿದ್ವಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ಈ ಕಂಬಿಗಳೆಲ್ಲ ಮುರಿದೋಗಿದೆ ತುಂಬಾ. ಹೆಂಗಿದೆ ಅಂತ ಹೇಳಿದ್ರೆ ನಮ್ಮ ಜನಗಳು ಗೊತ್ತಲ್ಲ, ವ್ಯೂ ಪಾಯಿಂಟ್ ನೋಡೋಕ್ಕೆ ಅಂತ ಬಂದರೆ ಕಂಬಿನೂ ಮುರಿದಾಕ್ಬಿಟ್ಟು ಬೇಕಾದರೆ ಮುಂದೆ ಬಂಡೆ ಇದೆಯಲ್ಲ ಅಲ್ಲೋಗಿ ನಿಂತ್ಕೊಂಡು ನೋಡ್ತಾರೆ. ಸೊ ಅದರಿಂದ ಕಂಬಿಗಳೆಲ್ಲ ಮುರಿದೋಗಿದೆ. ಅಷ್ಟೊಂದೇನು ಗ್ರೀನರಿ ಆಗಿಲ್ಲ. ಲಾಸ್ಟ್ ಟೈಮ್ ಬಂದಾಗ ತುಂಬ ಗ್ರೀನರಿ ಆಗಿತ್ತು. ಪ್ಲಾಸ್ಟಿಕ್ ಎಲ್ಲ ಅಲ್ಲಲ್ಲೇ ಬಿಸಾಕಿದ್ದಾರೆ. ಆಲ್ರೆಡಿ ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡ್ತಾ ಇರ್ತಾರೆ, ಪ್ಲಾಸ್ಟಿಕ್ ಎಲ್ಲೂ ತೊಗೊಂಡೋಗಂಗಿಲ್ಲ ಏನೂ ಇಲ್ಲ ಅಂತೇಳಿ. ಬಟ್ ಆದ್ರೂ ಇಲ್ಲಿ ಶಾಪ್ಗಳಿದೆಯಲ್ಲ, ಸೊ ಅಲ್ಲಿಂದ ಪರ್ಚೇಸ್ ಮಾಡ್ಕೊಂಬಂದವರು ಕುಡಿದಿದ್ದು ತಿಂದಿದ್ದೆಲ್ಲ ಇಲ್ಲೇ ಬಿಸಾಕೋಗಿದ್ದಾರೆ. ತುಂಬ ಬೇಜಾರಾಯಿತು, ಮೇಂಟೆನೆನ್ಸೇ ಮಾಡಿಲ್ಲ.
ಮಾಮ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಹೇಳಿ ಫೋರ್ಸ್ ಮಾಡ್ತಿದ್ದಾರೆ ಇಲ್ಲಿ ಸೀನರಿನ. ಆಮೇಲೆ ಇಲ್ಲಿ ಎಲ್ಲರೂ ಬಳೆ ಕಟ್ಟಿ ಈ ಥರ ನೋಡಿ ಬ್ಯಾರಿಗೇಟ್ ಎಲ್ಲ ಈ ಥರ ಮುರಿದಾಕ್ಬಿಟ್ಟಿದ್ದಾರೆ. ಇದೇನು ಗೊತ್ತಾ ಅಪ್ಪಾಜಿ, ಇಲ್ಲಿ ಹೋಗ್ಬೇಡಿ ಅಂತ ಹಾಕಿರೋದು.
ಹೌದು, ಅದನ್ನು ಇನ್ನು ಚಂದ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು, ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಹೇಳ್ತಾ ಇರೋದು ನಾನು.
ಇದನ್ನ ಮುರ್ಕೊಂಡು ಅಲ್ಲಿ ಹೋಯ್ತಾರೆ. ವ್ಯೂ ಪಾಯಿಂಟ್ಗೆ, ವ್ಯೂ ಪಾಯಿಂಟ್ ನೋಡೋಕ್ಕೆ ಅಂದ್ಬಿಟ್ಟು ಹೋಯ್ತಾರೆ ಮುರ್ಕೊಂಡು, ಆ ಥರ ಆಗೈತೆ ಅಷ್ಟೇ.
ಯಾವ್ದೋ ಗುಜ್ರಿಲ್ ತಂದು ಮಾಡಕ್ದಂಗೆ ಐತೆ.
ನಿಜ ತುಂಬ ಇಂಪ್ರೂವ್ಮೆಂಟ್ ಮಾಡಬೇಕು. ಲಾಸ್ಟ್ ಟೈಮ್ ಬಂದಿದ್ದಾಗ ಹಿಂಗಿರ್ಲಿಲ್ಲ ಅಪ್ಪಾಜಿ, ಒಂದು ವರ್ಷದಿಂದ.
ಹೌದಾ?
ಹಾಂ, ಚೆನ್ನಾಗಿ ಕಟ್ಟಿದ್ರು.
ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಯಾಕೋ ದೇವಸ್ಥಾನಗಳೆಲ್ಲ ಸರಿಯಾಗಿ ನಿಗಾ ಮಾಡಗಲ್ಲ.
ನೀವು ಗೌರ್ಮೆಂಟ್ ಬೇಡ ಹೇಳಿ, ನಾನು ಯೂಟ್ಯೂಬ್ ಬ್ಯಾನ್ ಮಾಡಿಬಿಡ್ಲಿ ಎಲ್ಲರೂ ಸೇರ್ಕೊಂಡು.
ಅಲ್ಲ, ಎಷ್ಟು ಚಂದ ಇದೆ ಜಾಗ, ಎಷ್ಟು ಚೆನ್ನಾಗಿದೆ ಜಾಗ, ಎಷ್ಟು ಖುಷಿ ಆಗ್ತದೆ.
ಇಲ್ಲ ಮನೆ ಸೂಪರ್ ಆಗಿದೆ, ನಾನೇ ಹೇಳಿದ್ದೀನಿ ಸುಮ್ಮನೆ ಅದೇ ಮಗು ಚಾನ್. ಫ್ಯಾಮಿಲಿ ಫೋಟೋ ಸೆಷನ್ಸ್ ನಡೀತಾ ಇದೆ. ಎಲ್ಲರೂ ಹ್ಯಾಪ್ ಮೋರ್ ಹಾಕಬಿಟ್ಟಿದ್ದಾರೆ.
ಅಚ್ಚು ಬಾಮ್ಮ ಇಲ್ಲಿ, ಅಚ್ಚು ಅಚ್ಚು ಹರ್ಷಿಕಾ
ಸೂಪರ್ ವರ್ಡ್. ಅಪ್ಪ ಬೇಗ ತೆಗಿ.
ಇರು ಮನೆ.
ಯಾವಾಗಲೂ ನಿದ್ರೆ ಮಾಡ್ತೀವಿ, ನೆನ್ನೆ ನಿದ್ರೆನೇ ಬಂದಿಲ್ಲಪ್ಪ ನಾನು. ದೇವಗಳು.
ಇದೇ ಮೆಟ್ಲು. ಏ ಸಿಕ್ಕಾಪಟ್ಟೆ ಎಕ್ಕುಡಿಸ್ಬಿಟ್ಟಿದ್ದಾರೆ
ಹೋಗುದಾ?
ಕ್ಲೀನೇ.
ಭೂಲೋಕದ ಸ್ವರ್ಗ.
ನಿಜ ಲಾಸ್ಟ್ ಟೈಮ್ ಬಂದಿದ್ದಾಗ ತುಂಬ ಚೆನ್ನಾಗಿತ್ತು ಈ ಸತಿ.
ನಾನು ಹೇಳ್ತೇನೆ, ನಾವು ಚಿಕ್ಕದ್ರಲ್ಲಿ
ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡಾಯ್ತು. ಸೊ ಕೆಳಗಡೆ ಇಲ್ಲೇ ತಿಂಡಿ ಸಿಗುತ್ತಂತೆ, ತಿನ್ಕೊಳ್ಳೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಫುಲ್ ಟಯರ್ಡಾಗಿ ಹೋಗಿದ್ದೀವಿ ಅಲ್ವಾ ಪುಣ್ಯ?
ಊಟ ಬೆಳಗ್ಗೆಯಿಂದ ಏನೂ ಇಲ್ಲ. ದೊಡ್ಡಮ್ಮ ಬರ್ಬ ಅಷ್ಟೇ.
ನನಗಂತೂ ವಾಂತಿ ಬರಂಗೆ ಆಗೋಯ್ತು. ಸೊ ಕೆಳಗಡೆ ಹೋಗಿ ಇವಾಗ ಅಲ್ಲೇ ಬ್ರೇಕ್ಫಾಸ್ಟ್ ತಿನ್ನಬೇಕು.
ಇವಾಗ ಊಟ ಮಾಡಕ್ಕೆ
ಅದಾದಮೇಲೆ ಹಣ್ಣು ಬಿಸ್ಕೆಟು ಎಲ್ಲ ತಂದಿದ್ದೀವಿ. ಸೊ ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಹೊರಡ್ತೀವಿ.
ಜಿಮ್
ಇಲ್ಲ, 9 ಗಂಟೆ ಆಯ್ತು.
ಬನ್ನಿ ಅಪ್ಪಾಜಿ, 40 ಕಿಲೋಮೀಟ್ರ್ ಎಷ್ಟೊತ್ತು ಹೋಗೋದು? ಎಲ್ಲ ಸಪ್ಪೆ ಹ್ಯಾಪ್ ಮರಗಳು ಹಾಕೊಂಡು ಬರ್ತಾ ಇದ್ದಾರೆ.
ಎಲ್ಲ ನಿದ್ರೆ ಇಲ್ಲ, ಅದಕ್ಕೆ ಇನ್ನೇನು ಯಾಪ್ ಮರ ಇಲ್ಲ, ಊಟದ್ದೇನಿಲ್ಲ.
ನಿದ್ರೆ ಇಲ್ಲ ಆ್ಯಂಡ್ ಊಟ ಇಲ್ಲ.
ಹೊಟ್ಟೆ ಹಸು ಹೋಯ್ತು ನಮ್ಗೆ, ಹೋಯ್ತು ಹೊಟ್ಟೆ ಹಸು ಹೋಯ್ತು.
ಹಾಂ, ನಾನು ಅಲ್ವಾ ಅಮ್ಮ? ನಾನು ಮತ್ತೆ ಸೊಸೆ,
ಅಲ್ಲ, ಹೊಟ್ಟೆ ಹಸು ಹೋಯ್ತೆ, ಇಷ್ಟೊತ್ತಂತ ಹೊಟ್ಟೆ ಸಿಗ್ತಾ ಇತ್ತು,
ಅತ್ತೆ ಸೊಸೆ ಮಾತ್ರ ಸ್ವಲ್ಪ ಆ್ಯಕ್ಟಿವ್ ಆಗಿರೋದು, ಇನ್ನು ಬಾಕಿಯವರೆಲ್ಲ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ.
ಹೊಟ್ಟೆ ಹಸು ಹೋಯ್ತು ನಮ್ಗೆ. ನಾನು ಮಾಮೂಲಿ 7 ಗಂಟೆಗೆ ತಿಂಡಿ ತಿಂದ ಅಭ್ಯಾಸ ನಮಗೆ.
ಯಾಕೆ ಅಂದರೆ ನಮ್ಮ ಮನೇಲಿ ಆ್ಯಕ್ಚುಲಿ ಯಾವಾಗ ಎಷ್ಟೊತ್ತಿಗೆ ತಿಂತೀವಿ ಅಪ್ಪಾಜಿ ತಿಂಡಿ ಬೆಳಗ್ಗೆ ನಮ್ಮ ಮನೇಲಿ?
ಇವಾಗಿಲ್ಲ, ಹಸಿತಾ ಇಲ್ಲ ಇವಾಗ. ತಿನ್ಬೇಕಾದ್ರೆ ಇರ್ತೀನಿ ನಾ ಮಾಮೂಲಿ 7, 7:30 ತಿಂದ್ಬಿಡ್ತೀನಿ.
ಹಾಂ, ಬಟ್ ಇವತ್ತು ಅದೇನೆ
ನಾನೇ ಫಸ್ಟ್ ತಿನ್ನೋದು. ಆಗೋಯ್ತು, ಇಷ್ಟೊತ್ತನಕ ಹಸಿತಾ ಇತ್ತು. ಏನು ಎಲ್ಲಾ ಪ್ಯಾಂಟ್ಗಳು ಬಿದ್ದೋಯ್ತವೆ ಕೆಳಕ್ಕೆ. ಅಮ್ಮ, ದಿನ ಇಷ್ಟೇ ಜನ ಬರ್ತಾರ? ತುಂಬಾ ಜನ ಬರ್ತಾರ? ಅದೇ ಶನಿವಾರ ಭಾನುವಾರ ಯಾವ್ದು ಅನುಕೂಲ ಇಲ್ಲ, ಒಂದು ರೀಸಕ್ಕೆ ಹೋಗೋ ಜಾಗ ಇಲ್ಲ, ಅದಕ್ಕೆ ಹೋಗಂಗಿಲ್ಲ. ಜನ ಹೆಂಗ್ ಬರ್ತಾರೆ?
ಹೋಟ್ಲು
600 ಕಿಲೋಮೀಟರ್ ಸರ್ ಹೋಯ್ತಾ ಇದೀವಿ, ಹೋಯ್ತಾ ಇದೀವಿ. ಅದೇ ಕೊಲ್ಲೂರು ಅದೆಂತ ಮೂಕಾಂಬಿಕೆ ನೆನೆ
ಅಶಿಕಾ ಇದು
ಅಚ್ಚು ಡಾಂಕಿ.
ಇದೆಯಲ್ಲ, ಮುರುಡೇಶ್ವರ ಎಲ್ಲ ಆದ್ಮೇಲೆ ಮುಸ್ಲಿಮ್ಸ್ ಅವ್ರ ಡ್ರೈವರ್ ಅಂದ್ರೆ ಡ್ರೈವರ್ ತುಂಬ ಒಳ್ಳೆಯವರು ಪಾಪ.
ಪುಣ್ಯ.
ನಮ್ಗೆ ಬನ್ನಿ ಕರ್ಕೊಂಡೋಗ್ತೀನಿ, ಬನ್ನಿ ಕರ್ಕೊಂಡೋಗ್ತೀನಿ ಕರ್ಕೊಂಡೋಗ್ತೀನಿ ಅಂದ್ರೆ ದೇವಸ್ಥಾನಕ್ಕೆ ಹೋದ್ರು ಹೋಟ್ಲು ಸಿಕ್ಲಿಲ್ಲ.
ಹೋಟ್ಲ್ ಯಾವ್ದು ಇರ್ಲಿಲ್ಲ ಅವಾಗ ನೀನು ಟೈಮಲ್ಲಿ.
ಹೋಟ್ಲ್ ಇರ್ಲಿಲ್ಲ, ಅದಿದೆ ಇದೆ ಬನ್ನಿ ಬನ್ನಿ ಕರ್ಕೊಂಡು ಹೋಯ್ತಾ ಇದ್ರು.
ಯಾವುದೋ ಒಂದು ಸಿಕ್ತು, ಎಲ್ಲ ಸಪ್ಪೆ ಸಪ್ಪೆ ಸಪ್ಪೆ.
ಕೊನೆಗೆ ದೇವ್ರ ದರ್ಶನ ಮಾಡಲಿಲ್ಲ ನಾವು.
ಆದ್ರೂ ದೇವಸ್ಥಾನ ಕುಡಿಸ್ಬಿಟ್ಟಿದ್ದಾರೆ, ಬೇಜಾರಾಯ್ತು.
ದೇವಸ್ಥಾನಕ್ಕೆ ಹೋದಟ್ಟಿಗೆ ಫಸ್ಟ್ ಊಟ ಮಾಡೋದು.
ಲಾಸ್ಟ್ ಟೈಮ್ ನೋಡಿದಾಗ ಖುಷಿಯಾಗಿತ್ತು ನಂಗೆ ದೇವಸ್ಥಾನ.
ಏನು ಅಷ್ಟೊಂದು ಪ್ಲಾಸ್ಟಿಕ್ ಹಾಕೋರ ಕಡೆ ಅಪ್ಪ,
ಅದಕ್ಕೆ ಇವಾಗ ಪ್ಲಾಸ್ಟಿಕ್ ತರಬೇಡಿ ಅಂತ ಹಾಕೋರು ಯಾವ ಗೌರ್ಮೆಂಟ್ ಎಲ್ಲ
ಎಲ್ಲ ಕಂತೆಲ್ಲ ಹಾಕೈತಲ್ಲ ಇನ್ನೇ.
ಅಲ್ಲೇ ಮೇಲೆ ಮಾರ್ತಾರೆ ವಾಟರ್ ಬಾಟಲ್ಸ್, ಏನು ಮಾಡ್ತಾರೆ?
ಅಲ್ಲ, ತಗೋಬೇಕು, ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು.
ಹಾಂ,
ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಇವಾಗ ಈ ತಿರುಪತಿಲಿ ಮೇಂಟೈನ್ ಮಾಡಲ್ವಾ, ಇದೆಲ್ಲ ಮೇಂಟೈನ್ ಮಾಡ್ತಾರೆ.
ಅಲ್ಲ, ತಿರುಪತಿಲಿ ಒಂದು 50-50 60 ಹೆಜ್ಜೆ
ಹಾಂ.
ಊಟಿ ಆಗ ಟೋಟಲ್ ಎಲ್ಲೋ ಪ್ಲಾಸ್ಟಿಕ್ ಕವರೇ ಸಿಗಲ್ಲ ನಿಮಗೆ.
ಸಿಗಲ್ಲ.
ಆರ ಇದು ಆರ.
ಹಾಂ.
ವೆಂಕಟರಮಣ ಬಿಳಿಗಿರಿ ರಂಗ.
ಭಾರಿ ಮೋಸ ಸರ್ ಇದು.
ಬೇರೆ ಬಿಳಿಗಿರಿ
ಗೋವಿಂದ.
ಹೆಂಗ್ ಮಾಡ್ಬೋದು ಗೊತ್ತಾಯ್ತನಾ?
ರಂಗ ಅಂತ ಇರ್ಬೇಕಿತ್ತು ಹೆಸರು.
ಸ್ವರ್ಗ ಸ್ವರ್ಗ ಮಾಡ್ದಂಗೆ ಮಾಡ್ಬೋದು, ಆ ರೀತಿ ಇದೆ ಸೀನರಿಗಳು.
ಬಿಳಿಗಿರಿ ರಂಗನೆ. ತುಂಬ ಹೊಟ್ಟೆ ಹಸಿತಾಯಿತು. ಸೊ ಅದಕ್ಕೆ ಮಲ್ಲಣ್ಣ ಕ್ಯಾಂಟೀನ್ ಆ್ಯಂಡ್ ಚಾಟ್ಸ್ ಅಂತ ಇದೆ, ಇಲ್ಲಿ ಬಂದ್ಬಿಟ್ಟು ತಿಂಡಿ ತಿನ್ನೋಕ್ಕೆ ಅಂತೇಳಿ ಬಂದಿದ್ದೀವಿ. ಏನೋ ಹುಲಿನ.
ಇಡ್ಲಿ ಇಡ್ಲಿ, ವಡೆ, ಸಾಂಬಾರು, ಚಟ್ನಿ ಎಲ್ಲ ಚೆನ್ನಾಗಿತ್ತು, ಅಷ್ಟೊಂದು ಕೆಟ್ಟದಾಗಿದೆ.
ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ತಿನ್ಕೊಂಡು ನಮ್ಮ ಮನೆ ದೇವ್ರಿಗೆ ಹೊರಟಿದ್ದೀವಿ, ಬದನಾಳು ಸಿದ್ದೇಶ್ವರಂಗೆ. ಅಪ್ಪಾಜಿ ಹೆಂಗಿತ್ತು ಅಪ್ಪಾಜಿ ಬ್ರೇಕ್ಫಾಸ್ಟು?
ಬ್ರೇಕ್ಫಾಸ್ಟ್ ಅಮ್ಮ, ಈ ಜಾಗದಲ್ಲಿ ಅಂಥ ಬ್ರೇಕ್ಫಾಸ್ಟ್ ಸಿಕ್ಕೋದು ನಮ್ಮ ಪುಣ್ಯ ಅಂತ ಅನ್ಕೋಬೇಕು. ತುಂಬ ಚೆನ್ನಾಗಿದೆ ಅಂತ ಕಂಡ ಮಾಡಂಗಿಲ್ಲ, ಚೆನ್ನಾಗಿತ್ತು. ಡ್ರೈವರ್ ಸಾಹೇಬರು ಹಂಗೆ ಹೇಳಿದ್ರು, ಸಾರ್ ದೊಡ್ಡ ಹೋಟ್ಲಿಗೆ ಹೋಗಬೇಡಿ, ಅಲ್ಲಿ 2-3 ದಿವಸದಲ್ಲಿ ಮಿಕ್ಸ್ ಮಾಡಿ ನಿಮಗೆ ಟೇಬಲಲ್ಲಿ ಚೆನ್ನಾಗಿ ಕೊಟ್ಬಿಡ್ತಾರೆ, ಈ ಚಿಕ್ಕ ಚಿಕ್ಕ ಹೋಟ್ಲಲ್ಲಿ ಅಂದಿನದ್ದು ಅಂದಿನಕ್ಕೆ ಅಂತ ಹೇಳಿದ್ರು. ನೋಡಿದ್ರೆ ಹಂಗೆ ಇತ್ತು.
ಇವಾದ ಅಲ್ಲೋದ್ರೆ ಇವಾದ ಒಪ್ಪು ಕೊಟ್ಬಿಡ್ತಾರೆ ಅಂತ.
ಹಾಂ, ದೊಡ್ಡ ಹೋಟ್ಲುಗಳಲ್ಲಿ ಇವತ್ತು ಒಪ್ಪು ಗೊತ್ತಲ್ಲ, ಯಾವುದೋ ಪಿಕ್ಚರ್ಲಿ ದೊಡ್ಡಣ್ಣ ಹೇಳ್ತಾನಲ್ಲ ಇವತ್ತು ಒಪ್ಪು, ಎಲ್ಲ ಅದೆಲ್ಲ ಮಿಕ್ಸ್ ಮಾಡಿ ಒಡೆದು ಕೊಡ್ತಾನೆ, ಅದು ಇವತ್ತು ಒಪ್ಪು. ಚೆನ್ನಾಗಿತ್ತು ಇಡ್ಲಿ ವಡೆ.
ಬಿಲ್ ಎಷ್ಟಾಯ್ತು?
380 ಆಯಿತು ಅಂಕಲ್.
380 ಆಯಿತು. ಅದೇನು ರಾಮನ್
ಇದೇ ಆ ಹೋಟ್ಲ್ ಹೋಗಿದ್ರೆ?
ಆ ಹೋಟ್ಲಿದ್ರೆ 180 ಆಗೋದು.
ನಾವು ಹಂಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಬರಬೇಕಾದ್ರೇ ಜಿಂಕೆ ಕಾಣಿಸ್ತು. ಇದನ್ನು ನೋಡಿಕೊಂಡು ಹೊರಟ್ವಿ. ಮನೆ ದೇವ್ರ ಕಡೆಗೆ ಹೊರಟಿದ್ದೀವಿ ಇವಾಗ ನಾವು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. See in the next vlog. Thank you all.